Hello my dear students, welcome back. ವಿದ್ಯಾರ್ಥಿಗಳೇ, S S L C Mathematics ಗೆ ಸಂಬಂಧಪಟ್ಟಂತೆ ನಾವು ಈ ಒಂದು ವಿಡಿಯೋದಲ್ಲಿ quadratic equations ಅಂದರೆ ವರ್ಗ ಸಮೀಕರಣಗಳು ಅಧ್ಯಾಯದಿಂದ ಬರುವಂಥ ಅನ್ವಯಿಕ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ವಿದ್ಯಾರ್ಥಿಗಳೇ, ಅನ್ವಯಿಕ ಪ್ರಶ್ನೆಗಳಂದರೆ ಹೇಳಿಕೆ ರೂಪದ ಪ್ರಶ್ನೆಗಳು ಯಾವ ರೀತಿ ಕೇಳ್ತಾರೆ ಮತ್ತು ಅವುಗಳನ್ನು ಯಾವ ರೀತಿ ನಾವು ಆನ್ಸರ್ ಬಿಡಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಬನ್ನಿ ಹಾಗಾದರೆ. ಸ್ಟೂಡೆಂಟ್ಸ್, ನಾವು ಮೊದಲಿಗೆ ಈ ಒಂದು ಹೇಳಿಕೆ ರೂಪದ ಸಮಸ್ಯೆಗಳು ಯಾವ ರೀತಿ ಕೇಳ್ತಾರಂದರೆ, ಈಗ ದೋಣಿಯ ವೇಗ ಕಂಡುಹಿಡೀರಿ ಅಥವಾ ಬಸ್ಸಿನ ವೇಗ ಕಂಡುಹಿಡೀರಿ ಅನ್ನುವಂಥ ಪ್ರಶ್ನೆಗಳು ಕೇಳ್ಬೋದು. ಇಲ್ಲ ಅಂತಂದರೆ ನಮಗೆ ಯಾವುದು ವಯಸ್ಸಿಗೆ ಸಂಬಂಧಪಟ್ಟಂಥದ್ದು ಮತ್ತು ಸಂಖ್ಯೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಕೇಳ್ತಾರೆ ವಿದ್ಯಾರ್ಥಿಗಳೇ. ಈಗ ನಾವು ದೋಣಿಯ ವೇಗ ಕಂಡುಹಿಡೀರಿ ಅಥವಾ ಬಸ್ಸು ಅಥವಾ ರೈಲಿನ ವೇಗ ಕಂಡುಹಿಡೀರಿ ಅನ್ನುವಂಥ ಪ್ರಶ್ನೆಗಳಲ್ಲಿದ್ದಾಗ ಅಲ್ಲಿ ಮುಖ್ಯವಾಗಿ ನಾವು ಏನನ್ನು ಗಮನಿಸಬೇಕಂದ್ರೆ ಚಲಿಸಿದ ದೂರ ಅನ್ನುವಂಥದ್ದು ನಮಗೆ ಗೊತ್ತಿರಬೇಕು. ಯಾವುದು? ಚಲಿಸಿದ ದೂರ ಕಂಡುಹಿಡಿಯುವಂಥದ್ದು ಗೊತ್ತಿರಬೇಕು. ಅಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿರ್ತಾರೆ ಯಾವುದು? ಚಲಿಸಿದ ದೂರ, ಇನ್ನೊಂದು ಸಮಯ ಅಥವಾ ಕಾಲ ಕೊಟ್ಟಿರ್ತಾರೆ, ಅದು ಗೊತ್ತಿರಬೇಕು ನಮಗೆ. ಆಮೇಲೆ ವೇಗ, ಈ ಮೂರು ಅಂಶಗಳನ್ನು ನಾವು ಕರೆಕ್ಟಾಗಿ ತಿಳ್ಕೊಳ್ಬೇಕು. ಓಕೆ, ಇದಾದಮೇಲೆ ನಮಗೆ ಸಮಯ ಅವ್ರು ಕಂಡು ವೇಗ ಕಂಡುಹಿಡೀರಿ ಅಂತ ಕೇಳಿದಾಗ ನಮಗೆ ಅದನ್ನು ಸಮೀಕರಣ ರೂಪದಲ್ಲಿ ಪರಿವರ್ತನೆ ಮಾಡಬೇಕಾಗಿರ್ತದೆ. ಹಾಗಾಗಿ ನಮಗೊಂದು ನಿಯಮ ಗೊತ್ತಿರಬೇಕು, ಯಾವುದು? ಸಮಯ ಅಥವಾ ಕಾಲ. ಇದನ್ನು ಕಂಡುಹಿಡಿಬೇಕಾದ್ರೆ ಸಮಯ ಈಕ್ವಲ್ ಟು ಏನಾಗುತ್ತೆ? ಚಲಿಸಿದ ದೂರ ಬಾಗಿಲೆ ಯಾವುದು? ವೇಗ ಅನ್ನುವಂಥ ಒಂದು ಸೂತ್ರವನ್ನು ನೀವು ಮಾಡ್ಕೋಬೇಕು ಮೊದಲಿಗೆ. ಅಂದರೆ T equal to D by S ಅಂತೇಳಿ, ಡಿಸ್ಟೆನ್ಸ್ ಡಿವೈಡೆಡ್ ಬೈ ಸ್ಪೀಡ್ ಅಂತ, ಟೈಮ್. ಈ ಒಂದು ನಿಯಮವನ್ನು ನೀವು ಕರೆಕ್ಟಾಗಿ ನೆನಪಿಟ್ಟುಕೊಂಡ್ರೆ ಈ ಒಂದು ದೂರ ಅಥವಾ ವೇಗ ಕಂಡುಹಿಡೀರಿ ಅನ್ನುವಂಥ ಪ್ರಶ್ನೆಗಳನ್ನು ಕೇಳ್ತಾರಲ್ಲ, ಅವುಗಳಿಗೆ ಅದು ಭಾಳ ಸುಲಭವಾಗಿ ನಾವು ಮುಂದೆ ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸ್ಬೋದು ವಿದ್ಯಾರ್ಥಿ. ನೋಡೋಣ ಕ್ವಶನ್ ಯಾವ ರೀತಿ ಕೇಳಿರ್ತಾರೆ, ಯಾವ ರೀತಿ ಆನ್ಸರ್ ಮಾಡಬೇಕಂತ ನೋಡೋಣ. ಓಕೆ, ಕ್ವಶನ್ ನಂಬರ್ ಒನ್ ನೋಡ್ತೀರಾ ಏನಿದೆ ನೋಡಿ. ಒಂದು ರೈಲು ಮುನ್ನೂರ ಅರವತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಚಲಿಸುತ್ತದೆ. ಅದರ ಜವವು ಐದು ಕಿಲೋಮೀಟರ್ ಪರ್ ಗಂಟೆ ಹೆಚ್ಚಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ಅದು ಒಂದು ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತಿತ್ತು. ರೈಲಿನ ಜವವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ವಿದ್ಯಾರ್ಥಿಗಳು ಭಾಳ ಕರೆಕ್ಟಾಗಿ ನೀಟಾಗಿ ಪ್ರಶ್ನೆಯನ್ನು ಓದ್ಕೊಳ್ಬೇಕು. ಓದ್ಕೊಂಡು ಏನು ಕೊಟ್ಟಿದ್ದಾರೆ ಮತ್ತು ಏನನ್ನು ಕಂಡುಹಿಡಿಬೇಕು ಅನ್ನೋದನ್ನು ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕು, ಅದನ್ನು ನೋಟ್ ಡೌನ್ ಮಾಡಬೇಕು. ಮೊದಲಿಗೆ ಏನು ಮಾಡಬೇಕು ಹೇಳಿ ನಾವು ಅಂದರೆ, ಏನನ್ನು ಕಂಡುಹಿಡಿಬೇಕಾಗಿದೆ ನೋಡಿ, ರೈಲಿನ ಜವ ಕಂಡುಹಿಡಿಬೇಕಾಗಿದೆ. ಅದನ್ನು ನಾವೇನಂತ ಹೇಳೋಣ, ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ಬೇಕು. ರೈಲಿನ ವೇಗ ಎಕ್ಸ್ ಕಿಲೋಮೀಟ್ರ್ ಪರ್ ಅವರ್ ಆಗಿರಲಿ ಅಂತ ಬರ್ಕೊಳ್ತೀರಿ. ಓಕೆ, ಎಷ್ಟು ಚಲಿಸಿದ ದೂರ ಗೊತ್ತಿರಬೇಕು. ಒಂದು ರೈಲಿನ ದೂರ ಎಷ್ಟಿದೆ ನೋಡಿ, ಮುನ್ನೂರ ಅರವತ್ತು ಕಿಲೋಮೀಟ್ರ್ ಅಂತ ಹೇಳಿದ್ದಾರೆ. ಅಂದರೆ ಮುನ್ನೂರ ಅರವತ್ತು ಕಿಲೋಮೀಟ್ರ್ ಚಲಿಸಿದ ದೂರ ಅಂತ ಅದು ಬರ್ಕೊಳ್ತೀರ. ಓಕೆ, ಮುನ್ನೂರ ಅರವತ್ತು ಕಿಲೋಮೀಟ್ರ್ ಚಲಿಸಿದ ದೂರ ಇದೆ. ಹಾಗಾಗಿ ನಾವೇನು ಮಾಡಬೇಕು, ಸಮಯ ಕಂಡುಹಿಡಬೇಕಾದ್ರೆ ದೂರ ಬಾಗಿಲೆ ವೇಗ ಮಾಡಬೇಕಲ್ಲ, ಅದನ್ನು ಟಿ ಈಕ್ವಲ್ ಟು ಎಷ್ಟು, ಚಲಿಸಿದ ದೂರ ಎಷ್ಟು, ಮುನ್ನೂರ ಅರವತ್ತು ಕಿಲೋಮೀಟ್ರ್ ಇದೆ. ರೈಲಿನ ವೇಗ ಇದೆ ಎಷ್ಟಿದೆ, ಎಕ್ಸ್ ಇದೆ. ಅಂದರೆ ಮುನ್ನೂರ ಅರವತ್ತು ಬೈ ಎಕ್ಸ್ ಅಂತ ಬರೆಯೋಣ. ಇದು ಟಿ ಈಕ್ವಲ್ ಟು ಮುನ್ನೂರ ಅರವತ್ತು ಬೈ ಎಕ್ಸ್ ಅಂತ ಬರುತ್ತೆ. ಬರೀ ಬರೆದಾದ್ಮೇಲೆ ಏನು ಮಾಡ್ಬೇಕು ನೋಡಿ, ಇಲ್ಲಿ ಜವವು ಐದು ಕಿಲೋಮೀಟ್ರ್ ಪರ್ ಗಂಟೆ ಹೆಚ್ಚಾಗಿದ್ದರೆ, ಐದು ಕಿಲೋಮೀಟ್ರ್ ಪರ್ ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳೋ ಸಮಯ ಏನಾಗ್ತದೆ ನೋಡಿ, ಇಲ್ಲಿ ವೇಗ ಹೆಚ್ಚಾಯ್ತು ಅಂದ್ರೆ ಸಮಯ ಕಡಿಮೆ ಆಗ್ತದೆ ಅಲ್ವಾ? ಏನಾಗ್ಯದ, ವೇಗ ಹೆಚ್ಚಾಗಿದೆ, ಐದು ಕಿಲೋಮೀಟ್ರ್ ಹೆಚ್ಚಾಗಿದ್ದರಿಂದ ಅಷ್ಟು ದೂರವನ್ನು ಕ್ರಮಿಸಲು ಏನಾಗ್ತದೆ, ಒಂದು ಗಂಟೆ ಕಡಿಮೆ ಸಮಯ ತೆಗೆದುಕೊಳ್ತದೆ. ವೇಗ ಹೆಚ್ಚಾಗಿದ್ದರಿಂದ ಟಿ ಮೈನಸ್ ಒಂದು ಅಂತ ಬರೀ, ಅಂದರೆ ಟಿ ಕಡಿಮೆ ಆಗಿತ್ತಂದ್ರೆ ಏನು ಮಾಡ್ಬೇಕು, ಸಮಯದಲ್ಲಿ ಕಳಿಬೇಕು, ಮೈನಸ್ ಮಾಡ್ಕೊಂಡು. ಇದು ಎಷ್ಟು ಗಂಟೆ, ಒಂದು ಗಂಟೆ ಕಡಿಮೆ ಆಗಿದೆ, ಹಾಗಾಗಿ ಟಿ ಮೈನಸ್ ಒನ್ ಅಂತ ಬರ್ಕೊಂಡು ಈಕ್ವಲ್ ಟು ಎಷ್ಟು ಚಲಿಸಿದ ದೂರ ಮುನ್ನೂರ ಅರವತ್ತು ಕಿಲೋಮೀಟ್ರ್ ಅದ. ಈಗ ವೇಗ ಎಷ್ಟಾಗ್ತದೆ ಅದ್ರದ್ದು ಜವ ಎಕ್ಸ್ ಪ್ಲಸ್ ಎಷ್ಟು ಕಿಲೋಮೀಟ್ರ್ ಹೆಚ್ಚಿಗೆ ಮಾಡಬೇಕು, ಐದು ಕಿಲೋ ಮಾಡಬೇಕಲ್ವ, ಎಕ್ಸ್ ಪ್ಲಸ್ ಐದು ಅಂತ ಬರೀಬೇಕು. ಇಲ್ಲಿ ಕೆಳಗಡೆ three sixty divide by x plus ಐದು ಅಂತ ಬರೆಯೋಣ. ಓಕೆ, ಈ ರೀತಿ ಬರೆದಾದ್ಮೇಲೆ ನೋಡಿ ಇಲ್ಲಿ ಸಮೀಕರಣ ಮಾಡ್ಕೊಳ್ಳೋಣ. T minus one is ಕೊಟ್ಟು ಎಷ್ಟು, three sixty by x plus five ಅದ. ಟಿ ವ್ಯಾಲ್ಯೂ ಎಷ್ಟಿದೆ ನೋಡಿ ಇಲ್ಲಿ ತ್ರೀ ಸಿಕ್ಸ್ಟಿ ಬೈ ಎಕ್ಸ್ ಇದೆಯಲ್ಲ, ಅದನ್ನು ಇಲ್ಲಿ ಬರೆಯೋಣ. Three sixty by x minus ಒಂದು equal to three sixty divided by x plus five ಬರೀತೀರಿ. ಬರೆದಾದ್ಮೇಲೆ ಇದನ್ನು ಏನು ಮಾಡಿ ನೋಡಿ, ಮೈನಸ್ ಒಂದನ್ನು ಈ ಕಡೆ ಬಲಭಾಗದಲ್ಲಿ ತೆಗೆದುಕೊಂಡು ಬಂದು ಇದನ್ನು ಎಡಭಾಗದಲ್ಲಿ ತೆಗೆದುಕೊಂಡ್ರೆ ಏನಾಗ್ತದೆ, ಪ್ಲಸ್ ಇದ್ದಿದ್ದು minus three sixty by x plus five ಆಯಿತು. ಮೈನಸ್ ಒಂದನ್ನು ಬಲಭಾಗದಲ್ಲಿ ಬಂದರೆ ಪ್ಲಸ್ ಒಂದಾಯಿತು. ಓಕೆ, ಈಗಿದು ನಮಗೇನು ಮಾಡಬೇಕು, ವರ್ಗ ಸಮೀಕರಣ ರೂಪಕ್ಕೆ ಇದನ್ನು ಬದಲಾಯಿಸಬೇಕಾಗ್ತದೆ. ಓಕೆ, ಬದಲಾಯಿಸೋಣ. ಹಾಂ, ಇದಕ್ಕೆ ಇಲ್ಲಿ ಎಕ್ಸು ಮತ್ತು ಎಕ್ಸ್ ಪ್ಲಸ್ ಫೈವ್ ಎರಡು ಎಲ್ ಸಿ ಎಮ್ ತೆಗೆದುಕೊಂಡ್ರೆ x into x plus five ಅಂತ ಬರೀರಿ. Three sixty into x plus five ಅಂತ ಬರೆಯೋಣ, minus three sixty into x ಅಂತ ಬರೆಯೋಣ, is equal to ಒಂದು ಆಗ್ತದೆ. ಓಕೆ, ಈಗ ಇದನ್ನು ಗುಣಿಸಿ ತ್ರೀ ಸಿಕ್ಸ್ಟಿ ಇಂಟು ಬ್ರ್ಯಾಕೆಟ್ ಬಿಡ್ಕೊಂಡು ಬಿಡಿಸಿದ್ರೆ ಏನಾಗುತ್ತೆ ನೋಡಿ, three sixty into x plus five equal to, ಹೌದಾ, ತ್ರೀ ಸಿಕ್ಸ್ಟಿ ಇಂಟು ಎಕ್ಸ್ ಹಾಗೆ ಬರೆದಿದ್ದೀವಿ. ಇಲ್ಲಿ ಓರೆ ಗುಣಾಕಾರ ಮಾಡಿದ್ರೆ ಏನಾಗ್ತದೆ ನೋಡಿ, ಒನ್ನಕ್ಕೆ ಇಂಟು ಇದು x into x plus five ಗುಣ ಗುಣಾಕಾರ ಮಾಡಿದ್ರೆ x into x plus five ಆಗ್ತದೆ. ಓಕೆ, ಈಗ ಇದನ್ನು ಬ್ರ್ಯಾಕೆಟ್ ಬಿಡಿಸಿದ್ದೀವಿ, three sixty into x plus three sixty into five ಮಾಡಿದ್ರೆ ಎಷ್ಟಾಗ್ತದೆ, one one thousand eight hundred ಆಗ್ತದೆ. ಮೈನಸ್ ತ್ರೀ ಸಿಕ್ಸ್ಟಿ ಎಕ್ಸ್ ಹಾಗೆ ಬರೀರಿ. ಇಲ್ಲಿ ಮಲ್ಟಿಪ್ಲೈ ಮಾಡಿ ಬ್ರ್ಯಾಕೆಟನ್ನು ಬಿಡಿಸ್ಕೊಂಡ್ರೆ x into x x square plus x into five ಮಾಡಿದ್ರೆ ಫೈವ್ ಎಕ್ಸ್ ಆಗ್ತದೆ. ಓಕೆ, ಈಗ three sixty x plus three sixty x minus three sixty three sixty x get cancel ಆದರೆ ಏನು ಉಳಿತು ನೋಡಿ, ಸಾವಿರದ ಎಂಟುನೂರು ಉಳಿತದೆ. ಈಗ x square plus five x plus ಇದ್ದಿದ್ದನ್ನು ನಾವು ಈ ಕಡೆ ಬಲಭಾಗದಲ್ಲಿ ತೆಗೆದುಕೊಂಡ್ರೆ ಮೈನಸ್ ಸಾವಿರದ ಎಂಟುನೂರು ಆಗ್ತದೆ, is equal to zero. ಇದು ಈಗ ಇದು ವರ್ಗ ಸಮೀಕರಣ ಆಯಿತು. ಹೌದಾ? ಯಾವುದೇ ಒಂದು ಹೇಳಿಕೆ ರೂಪದ ಸಮಸ್ಯೆಯನ್ನು ನಾವೇನು ಮಾಡಬೇಕು, ಅದು ವರ್ಗ ಸಮೀಕರಣ ರೂಪಕ್ಕೆ ಕನ್ವರ್ಟ್ ಮಾಡಬೇಕು. ನಾವು ಈ ರೀತಿ ಕನ್ವರ್ಟ್ ಮಾಡಿದೇವೆ ಆಯ್ತಲ್ಲ. ಇದಾದಮೇಲೆ ಇದನ್ನು ಎರಡು ವಿಧಾನದಿಂದ ಬಿಡಿಸ್ಬೋದು ವಿದ್ಯಾರ್ಥಿಗಳು. ಒಂದು ಅಪವರ್ತನ ವಿಧಾನವಾದರೂ ಬಳಸ್ಬೋದು, ಇಲ್ಲಾಂದರೆ ನೀವು ಸೂತ್ರ ವಿಧಾನವನ್ನು ಬಳಸ್ಕೊಂಡು ಈ ಒಂದು ಸಮೀಕರಣಕ್ಕೆ ಪರಿಹಾರವನ್ನು ಕಂಡುಹಿಡಿಬೇಕಾಗುತ್ತೆ. ನೀವು ಕಂಡುಹಿಡಿಬೇಕಾದ್ರೆ ಏನು, ಅಪವರ್ತನ ವಿಧಾನ ಮಾಡಬೇಕಾದ್ರೆ ಗುಣಾಕಾರ ಮಾಡಿದ್ರೆ ಸಾವಿರದ ಎಂಟುನೂರು ಬರಬೇಕು, ಕೂಡಿ ಅಥವಾ ಕಳೆದ್ರೆ ಎಷ್ಟು ಬರಬೇಕು, ಐದು ಬರಬೇಕು ಮಧ್ಯದ ಸಂಖ್ಯೆ. ಆ ರೀತಿ ಇರುವಂಥ ಎರಡು ಸಂಖ್ಯೆಗಳನ್ನು ನೀವು ಕಂಡುಹಿಡಿದ್ರೆ ಯಾವ್ದು ಬರ್ತದೆ ನೋಡಿ, ನಲ್ವತ್ತೈದು ಇಂಟು ನಲ್ವತ್ತು ತೆಗೆದುಕೊಂಡು ನಾವು ಸಾವಿರದ ಎಂಟುನೂರು ಆಗಬೇಕಾದ್ರೆ ನೀವೇನು ಮಾಡಿ ಅಪವರ್ತನ ವಿಧಾನ ಇಲ್ಲಿ ಮಾಡಿದ್ದೀನಿ ಅಂದರೆ ಇದನ್ನು ಅಪವರ್ತನ ಮಾಡಿ ನೀವು ಈ ಅಪವರ್ತನಗಳನ್ನು ಕಂಡುಹಿಡ್ಕೋಬೋದು. ಸಾವಿರದ ಎಂಟುನೂರಕ್ಕೆ ಅಪವರ್ತನ ಮಾಡಿದ್ರೆ ಏನಾಗ್ತದೆ ನೋಡಿ, ಎರಡು ಒಂಬತ್ತಲೆ ಹದಿನೆಂಟು ಆಗುತ್ತಾ, ಜೀರೋ ಬರ್ಕೊಡ್ತೀರಾ. ಈಗ ನೋಡಿ ಇಲ್ಲಿ ಎರಡು ನಾಲ್ಕಲೆ ಎಂಟು, ಒಂದು ಉಳಿತಾ, ಎರಡು ಐದಲೆ ಹತ್ತಾಗ್ತದೆ, ಸೊನ್ನೆ. ಈಗ ನೋಡಿದ್ರೆ ಐದು ಐದು ಒಂಬತ್ತಲೇ ನಲವತ್ತೈದು, ಸೊನ್ನೆ ತೊಗೋತೀರಾ. ಓಕೆ, ನೀವು ಈ ರೀತಿ ಅಪವರ್ತನ ಮಾಡಬೇಕು. ಮೂರು ಮೂರಲೇ ಒಂಬತ್ತು, ಓಕೆ, ಮೂರು ಹತ್ತಲೇ ಮೂವತ್ತು, ಈಗ ಐದೆರಡಲೆ ಹತ್ತು, ಎರಡು ಒಂದಲೇ ಒಂದು. ಈ ರೀತಿ ನೀವೇನು ಮಾಡಿ ಅಪವರ್ತನಗಳು ಬರ್ಕೊಂಡು ಬರೆದಾದ್ಮೇಲೆ ಈ ಅಪವರ್ತನಗಳಲ್ಲಿ ಯಾವ್ದು ತೆಗೆದುಕೊಂಡಿವಿ, ನಲವತ್ತೈದು ನಲವತ್ತು ತೆಗೆದುಕೊಂಡಿವಿ. ನಲವತ್ತೈದು ನಲವತ್ತು ನಲವತ್ತೈದರ ನಲವತ್ತು ಹೋದ್ರೆ ಎಷ್ಟಾಗ್ತದೆ, ಐದು ಐದು ಉಳಿತದೆ. ನಲವತ್ತೈದು ಇಂಟು ನಲ್ವತ್ತು ಮಾಡಿದ್ರೆ ಸಾವಿರದ ಎಂಟುನೂರು ಆಗ್ತದೆ. ಈ ರೀತಿ ಅಪವರ್ತನಗಳನ್ನು ನೀವು ಗೊತ್ತಾಗಿಲ್ಲ ಅಂದರೆ ಈ ರೀತಿ ಬಿಡಿಸ್ಕೊಂಡು ಇದನ್ನು ತೆಗೆದುಕೊಳ್ಬೇಕು. ಓಕೆ, ಇಲ್ಲಿ ನಲವತ್ತೈದು ಎಕ್ಸ್ ಮೈನಸ್ ನಲವತ್ತು ಎಕ್ಸ್ ಮೈನಸ್ ಸಾವಿರದ ಎಂಟುನೂರು ಅಂತ ಬರ್ಕೊಳ್ಳೋಣ. ಇವೆರಡರಲ್ಲಿ ಏನು ಕಾಮನ್ ಇದೆ ನೋಡಿ, ಎಕ್ಸ್ ಕಾಮನ್ ಇದೆ, ಎಕ್ಸ್ ಹೊರಗೆ ಬರ್ಕೊಂಡ್ರೆ ಇಲ್ಲಿ ಎಕ್ಸ್ ಉಳಿತು, ಪ್ಲಸ್ ನಲವತ್ತೈದು ಬರೀರಿ. ಇಲ್ಲಿ ಎರಡರಲ್ಲಿ ಮೈನಸ್ ನಲ್ವತ್ತಿದೆಯಲ್ಲ, ಮೈನಸ್ ನಲ್ವತ್ತು ಹೊರಗೆ ಹಾಕಿದ್ರೆ ಇಲ್ಲಿ ಮೈನಸ್ ಇದು ಚಿಹ್ನೆ ಏನಾಗ್ತದೆ, ಪ್ಲಸ್ ಆಗ್ತದೆ, ಎಕ್ಸ್ ಪ್ಲಸ್ ಫಾರ್ಟಿ ಫೈವ್ ಆಗ್ತದೆ. ನೋಡಿ, x plus forty five x plus forty ಎರಡು ಸೇಮ್ ಇರೋದ್ರಿಂದ ಒಂದು x plus five forty five ಬರ್ಕೊಳ್ರಿ, ಇನ್ನೊಂದು ಉಳಿದಿದ್ದು ಎಕ್ಸ್ ಮೈನಸ್ ಫಾರ್ಟಿ ಬರ್ಕೊಳ್ರಿ, ಈಕ್ವಲ್ ಟು ಜೀರೋ ಮಾಡ್ತೀರ. X plus forty five equal to zero or x minus forty equal to zero ಅಂತ ಸಮೀಕರಣ ಬಿಡಿಸೋದು ಗೊತ್ತಿದೆ ನಿಮಗೆ. ಈ ಪ್ಲಸ್ ಫಾರ್ಟಿ ಫೈವ್ ಬಲಭಾಗದಲ್ಲಿ ಬಂದರೆ ಏನಾಗ್ತದೆ, ಮೈನಸ್ ಫಾರ್ಟಿ ಫೈವ್ ಆಗ್ತದೆ. X equal to minus forty ಬಲಭಾಗದಲ್ಲಿ ಬಂದರೆ ಪ್ಲಸ್ ಫಾರ್ಟಿ ಆಗ್ತದೆ. ಅಂದರೆ ಹಾಗಾದರೆ ಯಾವ ವ್ಯಾಲ್ಯೂ ತೆಗೆದುಕೊಳ್ಬೇಕು ನೀವು? ಎಕ್ಸಿಂದು ನೆಗೆಟಿವ್ ಇದ್ದಿದ್ದು ತೆಗೆದುಬಾರ್ದು, ಹಾಗಾದರೆ ಪಾಸಿಟಿವ್ ಇದ್ದಿದ್ದನ್ನು ತೆಗೆದುಕೊಳ್ಬೇಕು. ಅಂದರೆ ಯಾವುದು, ಎಕ್ಸ್ ಈಕ್ವಲ್ ಟು ನಲ್ವತ್ತು. ಅಂದರೆ ರೈಲಿನ ವೇಗ ಋಣಾತ್ಮಕವಾಗಿರಲು ಸಾಧ್ಯ ಇಲ್ಲ. ಅದಕ್ಕೆ ಆದ್ದರಿಂದ ಏನು ಮಾಡಬೇಕು ನೀವು, ರೈಲಿನ ವೇಗ ಎಕ್ಸ್ ಕಿಲೋ ನಲ್ವತ್ತು ಕಿಲೋಮೀಟ್ರ್ ಪರ್ ಗಂಟೆ ಅಂತ ಹೇಳಬೇಕು. ಈ ರೀತಿ ಒಂದು ಸಮೀಕರಣವನ್ನು ಬಿಡಿಸಬೇಕಾಗುತ್ತೆ ನೋಡಿ ವಿದ್ಯಾರ್ಥಿಗಳು. ಯಾವುದೇ ಹೇಳಿಕೆ ಸಮೀಕರಣದ ರೂಪಕ್ಕೆ ಬರೆದುಕೊಂಡು ಅದನ್ನು ಈ ರೀತಿ ಬಿಡಿಸಬೇಕಾಗುತ್ತೆ.
ವರ್ಗ ರೂಪದ ಸಮಸ್ಯೆ.
ಓಕೆ, ಈಗ ಎರಡನೇ ಕ್ವಶನ್ ನೋಡೋಣ. ಈ ಥರದೇ ಒಂದು ಇನ್ನೊಂದು ಕ್ವಶನ್ ಇದೆ ನೋಡಿ. ಒಂದು ಮೋಟಾರ್ ದೋಣಿಯ ಜವವು ನಿಶ್ಚಲ ನೀರಿನಲ್ಲಿ ಹದಿನೆಂಟು ಕಿಲೋಮೀಟರ್ ಪರ್ ಅವರ್ ಆಗಿದೆ. ಆ ದೋಣಿಯು ಪ್ರವಾಹಕ್ಕೆ ಎದುರಾಗಿ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರ ಚಲಿಸಲು ಅದು ಪ್ರವಾಹದೊಡನೆ ಮೊದಲನೇ ಸ್ಥಾನಕ್ಕೆ ಹಿಂದಿರುಗಲು ತೆಗೆದುಕೊಳ್ಳುವ ಸಮಯಕ್ಕಿಂತ ಒಂದು ಗಂಟೆ ಹೆಚ್ಚಾಗಿದೆ. ಹಾಗಾದರೆ ಪ್ರವಾಹದ ಜವವನ್ನು ಕಂಡುಹಿಡಿಯಿರಿ ಅಂತ ಹೇಳಿರ್ತಾನೆ. ಓಕೆ, ನಿಮ್ಗೆ ಹೇಳಿದಂತೆ ಏನೇನು ಗೊತ್ತು ಮಾಡ್ಕೋಬೇಕು ನಾವಿಲ್ಲಿ, ಯಾವುದನ್ನು ಕಂಡುಹಿಡಿಬೇಕು ಅನ್ನೋದನ್ನು ಮೊದಲು ಬರ್ಕೊಳ್ಳೋಣ. ಯಾವುದು ಕಂಡುಹಿಡಿಬೇಕು ನಾವು, ಪ್ರವಾಹದ ಜವವನ್ನು ಕಂಡುಹಿಡಿಬೇಕಾಗಿದೆ. ಓಕೆ, ಹಾಗಾಗಿ ಬರೆಯೋಣ ಪರಿಹಾರದಲ್ಲಿ ಪ್ರವಾಹದ ಜವ ಏನಾಗಿರಲಿ, ಎಕ್ಸ್ ಕಿಲೋಮೀಟ್ರ್ ಪರ್ ಅವರ್ ಆಗಿರಲಿ ಅಂತ. ಈಗ ಚಲಿಸಿದ ದೂರ ಕೊಟ್ಟಿದ್ದೆ ನೋಡಿ, ಚಲಿಸಿದ ದೂರ ಎಷ್ಟು, ಹದಿನೆಂಟು ಕಿಲೋಮೀಟ್ರ್ ಇದೆ, ಹೌದಾ? ಅದನ್ನು ಬರ್ಕೊಳ್ಬಿಡಿ. ನಾವು ಚಲಿಸಿದ ದೂರ ಎಷ್ಟು ಅಂತೇಳಿ ಹದಿನೆಂಟು ಕಿಲೋಮೀಟ್ರ್ ಅಂತ ಬರೆಯೋಣ, ಅದು ಪರ್ ಅವರ್. ಓಕೆ, ಈಗ ಏನು ಮಾಡೋಣ, ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ದೋಣಿ ಜವ. ಯಾವಾಗಲೂ ಪ್ರವಾಹ ಈ ರೀತಿ ಚಲಿಸ್ತಾ ಇದೆ ಅಂದರೆ, ಹೌದಾ, ಅದರ ವಿರುದ್ಧ ದಿಕ್ಕಿನಲ್ಲಿ ನಾವೇನಾದರೂ ಚಲಿಸ್ತಾ ಇದ್ದೀವಿ ಅಂದರೆ ಅಲ್ಲಿ ಏನು ಮಾಡಬೇಕು, ನಾವು ಮೈನಸ್ ಮಾಡಬೇಕಾಗ್ತದೆ. ಪ್ರವಾಹದ ದಿಕ್ಕಿನಲ್ಲೇ ನಾವು ಏನಾದರೂ ಚಲಿಸ್ತೀವಿ ಅಂದರೆ ಏನು ಮಾಡಬೇಕು, ನೀವು ಪ್ಲಸ್ ಮಾಡಬೇಕು. ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಏನಾದರೂ ಚಲಿಸ್ತಾ ಇದ್ದೀವಿ ಅಂದರೆ ಏನು ಮಾಡಬೇಕು, ಮೈನಸ್ ಅಂತ ಮಾಡಬೇಕು ನೋಡಿ. ಇದು ಒಂದು ಅರ್ಥ ಮಾಡ್ಕೋಬೇಕು ನೀವು. ಓಕೆ, ಈಗ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ದೋಣಿ ಚಲಿಸ್ತಾ ಇದ್ದಾಗ ಏನು, ಅದು ನಿಶ್ಚಲ ನೀರಿನಲ್ಲಿ ಆಲ್ರೆಡಿ ಹದಿನೆಂಟು ಕಿಲೋಮೀಟ್ರ್ ಇದೆ, ಹೌದಾ? ಹದಿನೆಂಟು ಕಿಲೋಮೀಟ್ರು ನಾವು ಏನು ಮಾಡೀವಿ, ಪ್ರವಾಹದ ಜವ ಎಕ್ಸ್ ಆಗಿರಲಿ ಅಂತ ಹೇಳಿದೀವಲ್ಲ, ಹದಿನೆಂಟರಲ್ಲಿ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ಬೇಕಾದ್ರೆ ಏನು ಮಾಡಬೇಕು, ಮೈನಸ್ ಮಾಡಬೇಕು. ಅಂದರೆ minus x kilometre per hour ಅಂತ ಬರೆಯೋಣ. ಓಕೆ, ಈಗ ಪ್ರವಾಹ ದಿಕ್ಕಿನಲ್ಲೇ ಬರೀಬೇಕಾದ್ರೆ ಏನು ಮಾಡಬೇಕು, ಪ್ಲಸ್ ಮಾಡಬೇಕು. ಅಂದರೆ ಹದಿನೆಂಟರಲ್ಲಿ ಪ್ಲಸ್ ಎಕ್ಸ್ ಮಾಡಿ ಈ ರೀತಿ ಬರ್ಕೊಳ್ತೀರಾ. ಈಗ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಯಾವುದು, ಇದು ವಿರುದ್ಧ ದಿಕ್ಕಿನಲ್ಲಿ ಚಲಿಸಬೇಕಾದ್ರೆ ಸಮಯ ಎಷ್ಟಾಗ್ತದೆ, ಸಮೀಕರಣ ರೂಪಕ್ಕೆ ಬರ್ಕೋಬೇಕಲ್ಲ, ಸಮಯ ಈಕ್ವಲ್ ಟು ದೂರ ಬೈ ವೇಗ ಮಾಡಬೇಕು ನಾವು ಈ ಸೂತ್ರ ಪ್ರಕಾರ. ಈಗ ಟಿ ಈಕ್ವಲ್ ಟು ಎಷ್ಟಿದೆ, ಚಲಿಸಿದ ದೂರ ನೋಡಿ ಇಲ್ಲಿ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಇದೆ. ಓಕೆ, ಇದು ಇನ್ನು ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಅಂತ ಬರೆಯೋಣ. ಇದು ಇಪ್ಪತ್ನಾಲ್ಕು ಕಿಲೋಮೀಟ್ರ್. ಪ್ರವ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಚಲಿಸಿಕೊಂಡ ಸಮಯವನ್ನು ಟಿ is equal to ಚಲಿಸಿದ ದೂರ ಬೈ ತೆಗೆದುಕೊಂಡ ಸಮಯ, ಅಂದರೆ twenty four divide by eighteen minus x ಅಂತ ಬರೆಯೋಣ ಇದು. ಓಕೆ, ಈಗ ಪ್ರವಾಹದ ದಿಕ್ಕಿನಲ್ಲಿ ಚಲಿಸಬೇಕಾದ್ರೆ ಏನಾಗಿದೆ ನೋಡಿ, ಇಲ್ಲಿ ಒಂದು ಗಂಟೆ ಹೆಚ್ಚಾಗಿದೆ ಅಂತ. ಎಂದು ಒಂದು ಗಂಟೆ ಹೆಚ್ಚಾಗಿ ಯಾವುದಾಗಿದೆ? ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಚಲಿಸಬೇಕಾದ್ರೆ ಒಂದು ಗಂಟೆ ಹೆಚ್ಚಾಗಿದೆ. ಪ್ರವಾಹದ ದಿಕ್ಕಿನಲ್ಲಿ ಚಲಿಸಬೇಕಾದ್ರೆ ಒಂದು ಗಂಟೆ ಏನಾಗ್ತದೆ? ಕಡಿಮೆ ಆಗ್ತದೆ. ಹಾಗಾಗಿ ಟಿ ಮೈನಸ್ ಒಂದು ಅಂತ ಬರ್ಕೊಂಡಿನಿ. ಪ್ರವಾಹ ದಿಕ್ಕಿನಲ್ಲಿ ಚಲಿಸಬೇಕಾದ್ರೆ ಕಡಿಮೆ ತ ಸಮಯ ತೆಗೆದುಕೊಳ್ತಾರೆ. T minus one is equal to twenty four divide by x plus ಇದು ಏಯ್ಟೀನ್ ಪ್ಲಸ್ ಎಕ್ಸ್ ಅಂತ ಬರ್ಕೊಳ್ಳೋಣ. ಓಕೆ, ಈಗ ಟಿ ವ್ಯಾಲ್ಯೂ ಎಷ್ಟಿದೆ ನೋಡಿ, ಈ ಟಿ ವ್ಯಾಲ್ಯೂವನ್ನು ಏನು ಮಾಡಿ ಇಲ್ಲಿ ತುಂಬ್ರಿ. ಟಿ ಇದ್ದಲ್ಲಿ twenty four divided by eighteen minus x ಅಂತ ಬರೀರಿ. ಮೈನಸ್ ಒಂದು ಹಾಗೆ ಬರೆಯೋಣ, equal to twenty four divided by eighteen plus x ಬರೀತಾರೆ. ಈ ಸಮೀಕರಣ ಮೊದಲು ಯಾವ ರೀತಿ ಲೆಕ್ಕ ಬಿಡಿಸಿದ್ರೆ ಅದೇ ರೀತಿ ಸಮೀಕರಣವನ್ನು ಬದಲಾಯಿಸ್ಕೊಳ್ಳೋಣ. ಇದನ್ನು ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಮೈನಸ್ ಆಗ್ತದೆ. ಮೈನಸ್ ಒಂದನ್ನು ನಾವು ಬಲಭಾಗದಲ್ಲಿ ಹೋದರೆ ಏನಾಗ್ತದೆ? ಪ್ಲಸ್ ಒಂದು ಆಗ್ತದೆ. ಈ ರೀತಿ ಸಮೀಕರಣ ಮಾಡ್ಕೊತೀರಾ? ಮಾಡ್ಕೊಂಡಾದ್ಮೇಲೆ ಏನು ಮಾಡಿವಿ ನೋಡಿ, ಇಲ್ಲಿ ಟ್ವೆಂಟಿ ಫೋರ್ ಏನು ಮಾಡಿದ್ವಿ, ಎರಡು ಕಡೆ ಟ್ವೆಂಟಿ ಫೋರ್ ಕಾಮನ್ ತೆಗೆದುಕೊಂಡಿನಿ. ಇಲ್ಲಿ one divided by eighteen minus x ಆಯಿತು, ಮೈನಸ್ ಮೈನಸ್ ಆಗಿ ಬರೀರಿ. ಟ್ವೆಂಟಿ ಫೋರ್ ಕಾಮನ್ ತೆಗೆದುಕೊಂಡಿರೋದ್ರಿಂದ one divided by eighteen plus x ಆಯಿತು, ಈಕ್ವಲ್ ಟು ಒಂದು. ಓಕೆ, ಈಗ ಏನು ಮಾಡೀವಿ, eighteen minus x eighteen minus x ಇದು ಎರಡು ಎಲ್ ಸಿ ಎಮ್ ತೆಗೆದುಕೊಂಡ್ರೆ eighteen square minus x square ಆಗುತ್ತೆ. ಯಾವ ರೀತಿ a square minus b square ಸೂತ್ರ ಇದೆಯಲ್ಲ, ಆ ರೀತಿ ಇದನ್ನು ಬಿಡಿಸ್ಕೋಬೋದು. ಯಾವ್ದು ರೀತಿ eighteen minus x into eighteen plus ಎಕ್ಸನ್ನು ನಾನು ಡೈರೆಕ್ಟಾಗಿ ಬರೆದಿದ್ದೀನಿ. Eighteen square minus x square ಆಗ್ತದೆ. ಈ ಒಂದಕ್ಕೆ ಏಯ್ಟೀನ್ ಪ್ಲಸ್ ಎಕ್ಸನ್ನು ಮಲ್ಟಿಪ್ಲೈ ಮಾಡಿ, ಈ ಒಂದಕ್ಕೆ ಏಯ್ಟೀನ್ ಮೈನಸ್ ಎಕ್ಸನ್ನು ಮಲ್ಟಿಪ್ಲೈ ಮಾಡಿ, ಈಕ್ವಲ್ ಟು ಒಂದು ಬರೆದಿದ್ದೀನಿ. Okay, plus eighteen minus eighteen get cancel ಆದರೆ ಏನು ಉಳಿತದಲ್ಲ, ಎಕ್ಸ್ ಎಕ್ಸ್ ಉಳಿತದೆ ಇಲ್ಲಿ. ಓಕೆ, ಎಕ್ಸ್ ಉಳಿತು, ಎಷ್ಟಾಗ್ತದೆ? ಎರಡು ಎಕ್ಸ್ ಆಯ್ತು. ಇದು ಟ್ವೆಂಟಿ ಫೋರ್ ಏನು ಉಳಿತದೆ ನೋಡಿ, ಟ್ವೆಂಟಿ ಫೋರ್ ಇಂಟು ಎರಡು x divided by eighteen square minus x square ಉಳಿತದೆ. Eighteen square minus x square equal to one ಆಗ್ತದೆ. Twenty four into two x ಮಾಡಿ ಫಾರ್ಟಿ ಏಯ್ಟ್ ಎಕ್ಸ್ ಅಂತ ಈಕ್ವಲ್ ಟು ಒಂದಕ್ಕೆ ನೀವು ಇದನ್ನು ಗುಣಾಕಾರ ಓರೆ ಗುಣಾಕಾರ ಮಾಡಿದ್ರೆ eighteen square x eighteen square minus x square ಆಗ್ತದೆ ಅಲ್ವಾ? ಇದನ್ನು ನೀವು ಸಮೀಕರಣ ರೂಪಕ್ಕೆ ಬರ ಪರಿವರ್ತನೆ ಮಾಡಿಕೊಂಡ್ರೆ ಇದು minus x square plus x square forty eight x, ಇದು ಹದಿನೆಂಟರ ವರ್ಗ ಎಷ್ಟಾಗ್ತದೆ? ಮೈನಸ್ ಮುನ್ನೂರ ಇಪ್ಪತ್ನಾಲ್ಕು ಅಂತ ಬರ್ಕೊಳ್ಳಿ. ಓಕೆ, ಇದು ಈಗ ವರ್ಗ ಸಮೀಕರಣ ಆಯಿತು. ಈ ವರ್ಗ ಸಮೀಕರಣವನ್ನು ನಾವು ಮತ್ತೆ ಯಾವುದು ಅಪವರ್ತನ ವಿಧಾನದಿಂದ ಇಲ್ಲಿ ಬಿಡಿಸ್ಬೋದು. ಓಕೆ, ಅಪವರ್ತನ ವಿಧಾನ ಮಾಡ್ಬೋದು ಅಥವಾ ಸೂತ್ರದ ವಿಧಾನ ಯಾವುದಾದ್ರೂ ಒಂದನ್ನು ಅಪ್ಲೈ ಮಾಡ್ಬೋದು. ಇಲ್ಲಿ ಗುಣಾಕಾರ ಮಾಡಿದ್ರೆ ಮೈನಸ್ ಮುನ್ನೂರ ಇಪ್ಪತ್ನಾಲ್ಕು ಬರಬೇಕು, ಅಂಥ ಎರಡು ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕು. ಕೂಡಿ ಅಥವಾ ಕಳೆದ್ರೆ ಎಷ್ಟು ಬರಬೇಕು? ನಲವತ್ತೆಂಟು ಬರಬೇಕು. ಅಂಥ ಎರಡು ಸಂಖ್ಯೆಗಳಂದರೆ ಐವತ್ನಾಲ್ಕು ಪ್ಲಸ್ ಐವತ್ನಾಲ್ಕು ಮೈನಸ್ ಆರು, ಐವತ್ನಾಲ್ಕು ಇಂಟು ಆರು ಮಾಡಿದ್ರೆ ಮೈನಸ್ ಮುನ್ನೂರ ಇಪ್ಪತ್ನಾಲ್ಕು ಆಗ್ತದೆ. ಐವತ್ನಾಲ್ಕರಲ್ಲಿ ಆರು ಕಳೆದ್ರೆ ಎಷ್ಟಾಗ್ತದೆ? ಪ್ಲಸ್ ನಲವತ್ತೆಂಟು ಬರ್ತದೆ. ಓಕೆ, ಈ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ಇದನ್ನು ಬಿಡಿಸಿದ್ದೀವಿ.
X square plus fifty four x minus six six x minus three twenty four ಮಾಡಿವೆ. ಎರಡರಲ್ಲಿ ಏನು ಕಾಮನ್ ಇದೆ ನೋಡಿ, ಎಕ್ಸ್ ಕಾಮನ್ ಇದೆ. ಇಲ್ಲಿ ಎಕ್ಸ್ ಪ್ಲಸ್ ಫಿಫ್ಟಿ ಫೋರ್ ಆಯಿತು. ಇಲ್ಲಿ ಮೈನಸ್ ಸಿಕ್ಸ್ ತೆಗೆದುಕೊಂಡ್ರೆ x plus fifty x plus fifty four x plus fifty four ಎರಡು ಸೇಮ್ ಇರ್ತಾವೆ ನೋಡಿ. ಒಂದು ಬರ್ಕೊಂಡಿದ್ದೀನಿ, ಇನ್ನೊಂದು ಉಳಿದಿದೆ x minus six equal to zero ಮಾಡಿರಿ. ಈ x equal to zero or x equal to minus fifty four ಆಗ್ತದೆ. ಈಗ ಋಣಾತ್ಮಕ ಆಗಿದೆ, ಯಾವುದು ವ್ಯಾಲ್ಯೂ ನೆಗೆಟಿವ್ ವ್ಯಾಲ್ಯೂ ತೆಗೆದುಕೊಳ್ಬಾರ್ದು ನೀವು. ಏನು ಮಾಡಿ ಪಾಸಿಟಿವ್ ವ್ಯಾಲ್ಯೂ ಅಂದರೆ x equal to zero, x ಇದು ಆರು ತೆಗೆದುಕೊಳ್ಳಿ. ಆದ್ದರಿಂದ ಪ್ರವಾಹದ ವೇಗ ಎಷ್ಟು? ಆರು ಕಿಲೋಮೀಟ್ರ್ ಪರ್ ಅವರ್ ಅಂತ ಬರಿಬೇಕಾಗ್ತದೆ. ಓಕೆ ವಿದ್ಯಾರ್ಥಿಗಳು, ಇಷ್ಟು ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡಿದ್ರೆ ಈ ಲೆಕ್ಕಗಳು ಅರ್ಥ ಆಗ್ತವೆ. ಓಕೆ ನೋಡಿ, ಇಲ್ಲಿ ಒಂದು ಮೋಟಾರ್ ದೋಣಿಯ ಜವವು ನಿಶ್ಚಲ ನೀರಿನಲ್ಲಿ ಹನ್ನೊಂದು ಕಿಲೋಮೀಟ್ರ್ ಪರ್ ಅವರ್ ಆಗಿದೆ. ನಿಶ್ಚಲ ನೀರಿನಲ್ಲಿ ಏನಾಗಿದೆ, ಅದರ ಜವ ಹನ್ನೊಂದು ಕಿಲೋಮೀಟರ್ ಪರ್ ಅವರ್ ಆಗಿದೆ. ಆ ದೋಣಿಯ ಪ್ರವಾಹವು ದೋಣಿಯು ಪ್ರವಾಹಕ್ಕೆ ಎದುರಾಗಿ ಹನ್ನೆರಡು ಕಿಲೋಮೀಟರ್ ದೂರ ಚಲಿಸಲು ಅದು ಪ್ರವಾಹದೊಡನೆ ಮೊದಲನೇ ಸ್ಥಾನಕ್ಕೆ ಹಿಂದಿರುಗಲು ತೆಗೆದುಕೊಳ್ಳುವ ಸಮಯ ಎರಡು ಗಂಟೆ ನಲವತ್ತೈದು ನಿಮಿಷಗಳು. ಹಾಗಾದರೆ ಪ್ರವಾಹದ ಜವವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಪ್ರವಾಹದೊಡೆಗೆ ಮತ್ತು ಪ್ರವಾಹದ ವಿರುದ್ಧ ಎರಡೂ ಸಮಯ ಕೊಟ್ಟಿದ್ದಾನೆ. ಪ್ರವಾಹಕ್ಕೂ ಎರಡೂ ಸಮಯ ಎಷ್ಟಾಗಿದೆ? ಎರಡು ಗಂಟೆ ನಲವತ್ತೈದು ನಿಮಿಷ ಅದ. ನಿಶ್ಚಲ ನೀರಿನಲ್ಲಿ ಎಷ್ಟದ? ಹನ್ನೊಂದು ಕಿಲೋಮೀಟ್ರ್ ಅದ. ಚಲಿಸಿದ ದೂರ ಎಷ್ಟದ? ಹನ್ನೆರಡು ಕಿಲೋಮೀಟ್ರ್ ಅದ. ಓಕೆ, ಇಲ್ಲಿ ಕಂಡುಹಿಡಿಬೇಕಾಗಿದೆ ಯಾವುದು? ಪ್ರವಾಹದ ಜವ ಅದಲ್ಲ. ಹಾಗಾಗಿ ನಾವು ಪ್ರವಾಹದ ಜವವನ್ನು ಎಕ್ಸ್ ಕಿಲೋಮೀಟ್ರ್ ಪರ್ ಅವರ್ ಆಗಿರಲಿ ಅಂತ ಬರ್ಕೊಳ್ಳೋಣ. ಈ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ದೋಣಿ ಜವ ಏನಾಗಿರ್ತದೆ? ಮೈನಸ್ ಆಗಿರ್ತದೆ ಅಂತ ಹೇಳಿದ್ವಲ್ಲ. ಹಾಗಾಗಿ ಎಷ್ಟಿದೆ ಅದರ ಜವ ಎಷ್ಟಿದೆ? ಹನ್ನೊಂದು ಕಿಲೋಮೀಟ್ರ್ ಇದೆ. ಹಾಗಾಗಿ eleven minus x kilometre per hour ಅಂತ ಬರ್ಕೊಳ್ರಿ. ಈಗೇನು ಪ್ರವಾಹ ದಿಕ್ಕಿನಲ್ಲಿ ದೋಣಿ ಜವ ಏನಾಗಿರ್ತದೆ? ಲೆವೆನ್ ಕಿಲೋಮೀಟ್ರ್ ಪ್ಲಸ್ ಎಕ್ಸ್ ಅಂತ ಬರ್ಕೋತೀವಿ. ಈಗ ಚಲಿಸಿದ ದೂರ ಎಷ್ಟು ಹೇಳಿ? ಇಲ್ಲಿ ಹನ್ನೆರಡು ಕಿಲೋಮೀಟ್ರ್ ಪರ್ ಅವರ್ ಅಂತ ಬರ್ಕೊಂಡಿದ್ದೀವಿ. ಯಾವುದು? ಇಲ್ಲಿ ಎರಡೂ ನೋಡಿ, ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಚಲಿಸೋದು ಮತ್ತು ಪ್ರವಾಹದ ದಿಕ್ಕಿನಲ್ಲಿ ಚಲಿಸುವಂಥ ಎರಡೂ ಸಮಯ ಕೊಟ್ಟಿದ್ದಾನೆ. ಇಲ್ಲಿಂದ ಪಾಯಿಂಟ್ನಿಂದ ನಾವು ಸ್ಟಾರ್ಟ್ ಮಾಡಿ ಈ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಚಲಿಸಿ ಮತ್ತೆ ಈ ಪಾಯಿಂಟಿಗೆ ತಲುಪಿ ಮತ್ತೆ ಹಿಂದಿರುಗ್ತೀವಲ್ಲ, ಹಿಂದಿರುಗಿದಾಗ ಇಲ್ಲಿಂದ ಈ ಪಾಯಿಂಟಿಗೆ ಹಿಂದಿರುಗಿದಾಗ ಎರಡೂ ಸಮಯ ಎಷ್ಟಾಗ್ತದೆ? ಎರಡು ಗಂಟೆ ನಲವತ್ತೈದು ನಿಮಿಷ ತೆಗೆದುಕೊಳ್ತೀವಿ. ಹಾಗಾಗಿ ನಾವೇನು ಮಾಡೋಣ, ಯಾವ ರೀತಿ ಬರ್ಕೊಳ್ಳೋಣ ಅಂತ ನೋಡಿ. ಈಗ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಚಲಿಸೋದು ಚಲಿಸಲು ತೆಗೆದುಕೊಂಡ ಸಮಯ ಯಾವುದು? ಸೂತ್ರ ಬರಿತೀವಿ, ದೂರ ಬೈ ವೇಗ. ಓಕೆ, ಟಿ ಒನ್ ಅಂತ ತಿಳ್ಕೊಳ್ಳೋಣ. ಮೊದಲನೇ ಸಮಯ ಎಷ್ಟು? ಸಮಯ ಎಷ್ಟದ? ಟಿ ಒನ್ ಅಂತ ತಿಳ್ಕೊಂಡ್ರೆ ಅದು ಚಲಿಸಿದ ದೂರ ಹನ್ನೆರಡು ಕಿಲೋಮೀಟ್ರ್, ವೇಗ ಎಷ್ಟಿದೆ ನೋಡಿ, ಮೊದಲೇದು ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಹನ್ನೊಂದು ಮೈನಸ್ ಎಕ್ಸ್ ಅಂತ ಬರಿತೀವಿ. ಈಗ ಪ್ರವಾಹ ದಿಕ್ಕಿನಲ್ಲಿ ಚಲಿಸ್ಕೊಂಡ ಸಮಯ ಏನು ಮಾಡೋಣ? ಟಿ ಟು ಅಂತ ಬರೆಯೋಣ. ಅದು ಹನ್ನೆರಡು divided by eleven plus x ಅಂತ ಬರ್ದಿದ್ದೀನಿ. ಓಕೆ, ಈಗ ಎರಡೂ ಕಡೆ ಹೋಗುಲಕ್ಕೆ ಮತ್ತು ಬರ್ಲಕ್ಕೆ ಪ್ರವಾಹದ ದಿಕ್ಕಿನಲ್ಲಿ ಪ್ರವಾಹದ ವಿರುದ್ಧ ಎರಡೂ ಸಮಯ ಎಷ್ಟಾಗ್ತದೆ? ಎರಡು ಗಂಟೆ ನಲವತ್ತೈದು ನಿಮಿಷ ಆರೋದ್ರಿಂದ T one plus T two ಅಂತ ಮಾಡೋಣ. T one plus T two ಎಷ್ಟಾಗ್ತದೆ? ಎರಡು ಗಂಟೆ ನಲವತ್ತೈದು ನಿಮಿಷಗಳು. ಈಗ ನಲವತ್ತೈದು ನಿಮಿಷನ ಏನು ಮಾಡ್ಬೇಕು ನಾವು? ಗಂಟೆಯಲ್ಲಿ ಕನ್ವರ್ಟ್ ಮಾಡೋಣ. ಹಾಂ, ಟೂ ಪ್ಲಸ್ ನಲವತ್ತೈದು ನಿಮಿಷಕ್ಕೆ ಅರವತ್ತರಿಂದ ಡಿವೈಡ್ ಮಾಡಿ. ಎಷ್ಟು? ಯಾಕೆ ನಿಮಿಷ ಅರವತ್ತು ಇರ್ತಾವಲ್ಲ, ಅರವತ್ತರಿಂದ ಡಿವೈಡ್ ಮಾಡಿದ್ರೆ ಏನಾಗುತ್ತೆ? ಟೂ ಪ್ಲಸ್ ಇದು ಹದಿನೈದು ಮೂರಲೆ ನಲವತ್ತೈದು, ಹದಿನೈದು ನಾಲ್ಕಲೆ ಅರವತ್ತಾಗುತ್ತೆ, ತ್ರೀ ಬೈ ಫೋರ್ ಆಯಿತು. ಈ ಎರಡು ಮಲ್ಟಿಪ್ಲೈ ನಾಲ್ಕು ಏಳು ಎಂಟು ಮೂರು ಕೂಡಿಸಿದ್ರೆ ಹನ್ನೊಂದು ಬೈ ನಾಲ್ಕು ಗಂಟೆ ಆಗ್ತದೆ ಅದು. ಓಕೆ, ಇದು ಸಮೀಕರಣ ಮಾಡೋಣ. ಈಗ ಸಮೀಕರಣ ಮಾಡಿದ್ರೆ ಏನಾಗ್ತದೆ ನೋಡಿ, ಟಿ ಒನ್ ಬೆಲೆ twelve minus twelve divided by eleven minus x plus twelve divided by eleven plus x equal to eleven by four. ಇದು ಸಮೀಕರಣ ಆಯಿತು. ಈಗ ಈ ಸಮೀಕರಣದಲ್ಲಿ ಬಿಡಿಸ್ಕೋತ ಹೋಗೋಣ. ಈಗ ಯಾವ ರೀತಿ ಬಿಡಿಸ್ಬೇಕು ನೋಡಿ, ಇಲ್ಲಿ ಟ್ವೆಲ್ ಎರಡರಲ್ಲಿ ಕಾಮನ್ ಇದೆ, ಟ್ವೆಲ್ ತೆಗೆದುಕೊಳ್ಳಿ. ಇಲ್ಲಿ one by eleven minus x ಆಯಿತು, ಪ್ಲಸ್ ಇದು one by eleven plus x ಆಯಿತು, ಈಗ ಲೆವೆನ್ ಬೈ ಫೋರ್ ಆಯಿತು. ಓಕೆ, ಈಗ ನೋಡಿ ಇಲ್ಲಿ ಎಲ್ ಸಿ ಎಮ್ ತೆಗೆದುಕೊಂಡ್ರೆ ಎನ್ ಹನ್ನೊಂದು ಮೈನಸ್ ಎಕ್ಸ್ ಇಂಟು ಹನ್ನೊಂದು ಪ್ಲಸ್ ಎಕ್ಸ್ ಎರಡು ಎಲ್ ಸಿ ಎಮ್ ತೆಗೆದುಕೊಂಡಿದ್ದೀವಿ ಇಲ್ಲಿ. ಈಗ ಒಂದಕ್ಕೆ ನೀವು ಏನು ಮಾಡಿ ಹನ್ನೊಂದು ಪ್ಲಸ್ ಎಕ್ಸ್ನಿಂದ ಮಲ್ಟಿಪ್ಲೈ ಮಾಡಿದ್ರೆ ಹನ್ನೊಂದು ಪ್ಲಸ್ ಎಕ್ಸ್ ಆಯಿತು, ಇದು ಪ್ಲಸ್ ಹಾಗೆ ಬರೀರಿ. ಈ ಒಂದಕ್ಕೆ ಲೆವೆನ್ ಮೈನಸ್ ಎಕ್ಸ್ ಮಲ್ಟಿಪ್ಲೈ ಮಾಡಿ ಲೆವೆನ್ ಬೈ ಫೋರ್ ಹಾಗೆ ಬರೀರಿ. ಓಕೆ, ಈಗ ನೋಡಿ ಇಲ್ಲಿ ಯಾವ್ದು ಯಾವ್ದು ಕ್ಯಾನ್ಸಲ್ ಆಗುತ್ತೆ ನೋಡಿ, plus x minus x cancel ಆದರೆ ಹನ್ನೊಂದು ಹನ್ನೊಂದು ಎಷ್ಟು ಕೂಡಿಸಿದ್ರೆ ಇಪ್ಪತ್ತೆರಡು ಆಯಿತು. ಹನ್ನೆರಡು ಇಂಟು ಇಪ್ಪತ್ತೆರಡು divided by A square minus B square ಸೂತ್ರ ಏನಾಗ್ತದೆ, A plus B into A minus B ಸೂತ್ರ ಮಾಡ್ತೀರಲ್ಲ, A square minus B square ಮಾಡಿರಿ, ಏನಾಗ್ತದೆ A plus B into A minus B. ಈ ಸೂತ್ರದ ಪ್ರಕಾರ ಇಲ್ಲಿ ಬಿಡಿಸ್ಕೊಂಡ್ರೆ ಹನ್ನೊಂದು ಸ್ಕ್ವೇರ್ ಮೈನಸ್ ಎಕ್ಸ್ ಸ್ಕ್ವೇರ್ ಬರೀತೀರಿ. ಓಕೆ, ಈಗ ಹನ್ನೊಂದರ ವರ್ಗ ನೂರ ಇಪ್ಪತ್ತೊಂದು ಬೈ ಎಕ್ಸ್ ಸ್ಕ್ವೇರ್ ಆಗಿ ಬರೀರಿ, ಲೆವೆನ್ ಬೈ ಫೋರ್ ಆಗಿ ಬರೀರಿ. ಈಗ ಏನು ಮಾಡೋಣ ನೋಡಿ, twelve into twenty two into four ಇವು ಓರೆ ಗುಣಾಕಾರ ಮಾಡಿ ಅಷ್ಟು ಬರ್ಕೊಂಡಿದ್ದೀವಿ ಒಂದೇ ಸರದ. ಹಾಗೆ ಲೆ one twenty one into minus X ಸ್ಕ್ವೇರ್ಗೆ ಲೆವೆನ್ನಿಂದ ಮಲ್ಟಿಪ್ಲೈ ಮಾಡಿದ್ದೀನಿ ಈಜ್ಕೊಲ್ ಟು ಹಾಕಿ. ಇವೆಲ್ಲ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗ್ತದೆ ನೋಡಿ, ಒನ್ ಟ್ವೆಂಟಿ ಒನ್ ಇದಾಗ ಒನ್ ಟ್ವೆಂಟಿ ಒನ್ನು ಲೆವೆನ್ನಿಂದ ಡಿವೈಡ್ ಮಾಡಿ, ಲೆವೆನ್ ಒನ್ ಜ ಲೆವೆನ್ ಟೂ ಜ ಟ್ವೆಂಟಿ ಟೂ ಆದರೆ ಹನ್ನೆರಡು ಇಂಟು ಎರಡು ಬಂತು, ಇಲ್ಲಿ ನಾಲ್ಕು ಆಗ್ತದೆ. ಇಲ್ಲಿ ನೂರ ಇಪ್ಪತ್ತೊಂದು ಮೈನಸ್ ಎಕ್ಸ್ ಸ್ಕ್ವೇರ್ ಉಳೀತು. ಓಕೆ, ಈಗ ನೂರ ಇಪ್ಪತ್ತೊಂದು ಇವೆರಡು ಅಷ್ಟು ಹನ್ನೆರಡು ಎರಡು ನಾಲ್ಕು ಮಲ್ಟಿಪ್ಲೈ ಮಾಡಿದ್ರೆ ತೊಂಬತ್ತಾರು ಆಗುತ್ತೆ. ತೊಂಬತ್ತಾರನ್ನು ಪ್ಲಸ್ ಇದ್ದಿದ್ದು ಬಲಭಾಗದಲ್ಲಿ ತೆಗೆದುಕೊಂಡ್ರೆ ಮೈನಸ್ ತೊಂಬತ್ತಾರು ಆಗ್ತದೆ. ಈಗ ನೂರ ಇಪ್ಪತ್ತೊಂದರಲ್ಲಿ ತೊಂಬತ್ತಾರು ಕಡೆ ಎಷ್ಟಾಗ್ತದೆ, ಇಪ್ಪತ್ತೈದು, ಅಂದರೆ ಎಕ್ಸ್ ಸ್ಕ್ವೇರ್ ಬೆಲೆ ಇಪ್ಪತ್ತೈದು ಆಯಿತು. ಓಕೆ, ಈಗ ಎಕ್ಸ್ ಸ್ಕ್ವೇರ್ ಬೆಲೆ ಎಕ್ಸ್ ಸ್ಕ್ವೇರ್ಗೆ ನಾವೇನು ಮಾಡೋಣ, ಸ್ಕ್ವೇರ್ ತೆಗೆದ್ರೆ ಇಪ್ಪತ್ತೈದಕ್ಕೆ ಸ್ಕ್ವೇರ್ ರೂಟ್ ಹಾಕ್ತೀರ ನೀವು. ಸ್ಕ್ವೇರ್ ರೂಟ್ ಅಂದರೆ ಇಪ್ಪತ್ತೈದರ ವರ್ಗಮೂಲ, ಇಪ್ಪತ್ತೈದರ ವರ್ಗಮೂಲ ಎಷ್ಟು ಹೇಳಿ, ಐದು. ಹಾಗಾಗಿ ಏನು ನೀವು ಪ್ರವಾಹದ ಜವ ಎಷ್ಟಂತ ಹೇಳ್ಬೋದು, ಐದು ಕಿಲೋಮೀಟ್ರ್ ಪರ್ ಅವರ್ ಅಂತ ಹೇಳಬೇಕಾಗ್ತದೆ. ಈ ರೀತಿ ಪ್ರಶ್ನೆಯೂ ಸಹ ಪರೀಕ್ಷೆಯಲ್ಲಿ ಕೇಳ್ಬೋದು. ಇದನ್ನು ಬರೆದುಕೊಳ್ಳಿ, ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ. ಈಗ ಫೋರ್ತ್ ಕ್ವಶನ್ ನೋಡಿದ್ರೆ, ಎರಡು ಕ್ರಮಾನುಗತ ಬೆಸ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು ಎರಡುನೂರ ತೊಂಬತ್ತಾದರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ. ಇದು ಸಂಖ್ಯೆಗಳಿಗೆ ಸಂಬಂಧಪಟ್ಟಂಥ ಲೆಕ್ಕ ಇದೆ. ಅಲ್ಲಿ ಮೊದಲೇನು ಮಾಡಿದ್ವಿ, ಜವ ಕಂಡುಹಿಡಿ ಲೆಕ್ಕ ಮಾಡಿದ್ದೀವಲ್ಲ, ಈ ರೀತಿಯೂ ಸಹ ವಿದ್ಯಾರ್ಥಿಗಳು ಈ ರೀತಿಯೂ ಸಹ ನಿಮಗೆ ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳ್ಬೋದು ಪ್ರಶ್ನೆ. ಓಕೆ, ಯಾವ ರೀತಿ ಪರಿಹಾರದಲ್ಲಿ ಬರುವ ಎರಡು ಬೆಸ ಧನ ಪೂರ್ಣಾಂಕಗಳೇನಾಗಿರಲಿ, ಅದರಲ್ಲಿ ಚಿಕ್ಕ ಪೂರ್ಣಾಂಕ ಎಕ್ಸ್ ಆಗಿದ್ದರೆ ಇನ್ನೊಂದು ಎಕ್ಸ್ ಪ್ಲಸ್ ಟೂ ಆಗಿರಲಿ. ಅಂದರೆ ಬೆಸ ಸಂಖ್ಯೆಗಳೇನಾಗಿರ್ತವೆ, ಎಕ್ಸ್ ಆಗಿತ್ತಂದರೆ ಅದಕ್ಕೆ ಸಮಸಂಖ್ಯೆಯನ್ನು ಕೂಡಿಸ್ಕೊಂಡು ಹೋಗ್ಬೇಕು. X plus two, X plus four ಇವೆಲ್ಲ ಏನಾಗ್ತವೆ, ಬೆಸ ಸಂಖ್ಯೆಗಳು ಬರ್ತವೆ. ಓಕೆ, ಇನ್ನೊಂದು ಒಂದು ಪೂರ್ಣಾಂಕ ಎಕ್ಸ್ ಅಂತ ತಿಳ್ಕೊಂಡ್ರೆ ಇನ್ನೊಂದು ಎಕ್ಸ್ ಪ್ಲಸ್ ಟೂ ಅಂತ ತಿಳ್ಕೊಳ್ಳೋಣ. ಓಕೆ, ಏನು ಹೇಳಿದ್ದಾರೆ, ಕಂಡೀಷನ್ ಹೇಳಿದ್ದಾರೆ, ಕ್ರಮಾನುಗತ ಬೆಸಧನ ಪೂರ್ಣಾಂಕ ವರ್ಗಗಳ ಮೊತ್ತ ಎರಡುನೂರ ತೊಂಬತ್ತು. ವರ್ಗ ಅಂದರೆ ಇದು ಎಕ್ಸ್ ಸ್ಕ್ವೇರ್, ಇದು X plus two whole square, ಇವು ವರ್ಗಗಳ ಮೊತ್ತ ಎರಡುನೂರ ತೊಂಬತ್ತಾಗಬೇಕು. ಈ ರೀತಿ ಇದ್ದ ಸಮೀಕರಣನ ಬರ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ ಇದು A plus B whole square ಸೂತ್ರದ ಪ್ರಕಾರ ಇದನ್ನು ನಾವು ಬಿಡಿಸಿದ್ರೆ ಏನಾಗ್ತದೆ ನೋಡಿರಿ, A plus B bracket square ಮಾಡಿದ್ರೆ A square plus B square plus two A B. ಈ ಸೂತ್ರ ಪ್ರಕಾರ ಇದನ್ನು ಬಿಡಿಸ್ರಿ. ಎ ಸ್ಕ್ವೇರ್ ಆಯಿತು, ಪ್ಲಸ್ ಟು ಬಿ ಸ್ಕ್ವೇರ್ ಅಂದರೆ ಎರಡು ನಾಲ್ಕು ಎಕ್ಸ್ ಆಯಿತು. Okay, plus two A B, two ಎರಡೆರಡೆ ನಾಲ್ಕು ಎಕ್ಸ್ ಆಗ್ತದೆ, ಹೌದಾ? ಈಗ ಎರಡರ ವರ್ಗ ನಾಲ್ಕು ಆಯಿತು.
ಎರಡು ನೂರ ತೊಂಬತ್ತಾಗೆ ಬರೀರಿ. ಇಲ್ಲಿ ನೋಡಿ ಯಾವ್ಯಾವ ಸಮ ಸೇಮ್ ಇದೆ, x square x square same ಇದೆ ಅಲ್ಲ, ಒಂದು ಎಕ್ಸ್ ಸ್ಕ್ವೇರ್ ಒಂದು ಎಕ್ಸ್ ಸ್ಕ್ವೇರ್ ಎರಡು ಎಕ್ಸ್ ಸ್ಕ್ವೇರ್ ಆಯಿತು, ಇದು ಫೋರ್ ಎಕ್ಸ್ ಬರೀರಿ, ಇದು ಫೋರ್ ಹಾಗೆ ಬರೀರಿ. ಪ್ಲಸ್ ಟೂ ನೈಂಟಿ ಸಿಕ್ಸನ್ನು ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಮೈನಸ್ ಎಡಭಾಗದಲ್ಲಿ ತೆಗೆದುಕೊಂಡು ಬಂದೀವಿ, ಮೈನಸ್ ಟೂ ನೈಂಟಿ ಸಿಕ್ಸ್ ಆಯಿತು, ಈಕ್ವಲ್ ಟು ಜೀರೋ ಆಗ್ತದೆ. ಈಗ ಎರಡರಿಂದ ಇದನ್ನು ಡಿವೈಡ್ ಮಾಡಿದ್ದೀನಿ ಎಲ್ಲ ಕಡೆ. ಇದು ಎರಡರಿಂದ ಡಿವೈಡ್ ಮಾಡಿದ್ರೆ ಇದು ಎರಡು, ಇದು ಎರಡು ಡಿವೈಡ್ ಮಾಡಿದ್ರೆ ಏನಾಗ್ತದೆ ನೋಡಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಇದು ಎರಡು ಎರಡೇ ನಾಲ್ಕು ಹೋಗ್ತದೆ, ಎರಡು ಎಕ್ಸ್ ಆಗ್ತದೆ, ಮೈನಸ್ ಇದು ಎರಡು ಒಂದಲೇ ಎರಡು ನಾಲ್ಕಲೇ ಎಂಟು, ಎರಡು ಮೂರಲೇ ಆರು, ಅಂದ್ರೆ ನೂರ ನಲ್ವತ್ತ್ಮೂರು ಆಗ್ತದೆ. ಓಕೆ, ಅಂದರೆ ಏನು, ಅಪವರ್ತನ ವಿಧಾನ ಆದರೂ ಬಿಡಿಸ್ಬೋದು ಅಥವಾ ಸೂತ್ರದ. ನಾನು ಮೊದಲೆಲ್ಲ ಅಪವರ್ತನ ವಿಧಾನ ಬಿಡಿಸಿದ್ದೀವಲ್ಲ, ಒಂದು ಸೂತ್ರದ ವಿಧಾನದಿಂದಲೂ ಸಹ ಇದನ್ನು ಬಿಡಿಸಿದ್ದೀನಿ. ಇಲ್ಲಿ ನೋಡಿ, ಎ ಇದ್ದಲ್ಲಿ ಎಷ್ಟು ಬರೀತಾರೆ, ಒಂದು ಬರೀತಾರೆ, ಬಿ ಇದ್ದಲ್ಲಿ ಎಷ್ಟು ಎರಡಿದೆ, ಸಿ ಇದ್ದಲ್ಲಿ ಎಷ್ಟು ಮೈನಸ್ ಒನ್ ಫಾರ್ಟಿ ತ್ರೀ. ಈ ರೀತಿ ಬೆಲೆಗಳು ಹಾಕ್ತೀರಾ ನೀವು? ಹಾಕಿ ಸೂತ್ರವನ್ನು ಬರೀರಿ. ಯಾವ್ದು ಸೂತ್ರ? X equal to minus b plus or minus square root of b square minus four a c by two a. ಈ ಸೂತ್ರವನ್ನು ಅಪ್ಲೈ ಮಾಡಿಕೊಂಡು ಎ ಬಿ ಮತ್ತು ಸಿ ಬೆಲೆಗಳು ಹಾಕ್ತಿರಲ್ಲ, ನಿಮ್ಗೆ ಗೊತ್ತಿದೆ ಇದು ಯಾವ ರೀತಿ ಸೂತ್ರದ ವಿಧಾನದಿಂದ ಬಿಡಿಸೋದು ಗೊತ್ತಿದೆಯಲ್ಲ. ಓಕೆ, ಆ ರೀತಿ ಬಿಡಿಸ್ರಿ, ಇದು ಸುಲಭವಾಗಿ ನೀವು ಬಿಡಿಸ್ಬೋದು ನೋಡಿ. ಬರ್ತಾನೆ ಇದು ನೀವು ಹಾಕೊಂಡು ಬಿಡಿಸ್ತಿರತ್ತ, ಇದು ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ನೋಡ್ಕೊಳ್ಳಿ, ಬರ್ಕೊಳ್ಬೋದು. ಬರ್ಕೊಂಡು ಇದನ್ನು ಯಾವ ರೀತಿ ಬಿಡಿಸಿದ್ರೆ ಏನಾಗ್ತದೆ ನೋಡಿ, ಎಕ್ಸ್ ಈಕ್ವಲ್ ಟು ಲೆವೆನ್ ಬರ್ತದೆ, ಇಲ್ಲ x equal to minus thirteen ಬರ್ತದೆ. ಯಾವ ವ್ಯಾಲ್ಯೂ ತೆಗೆದುಕೊಳ್ಬೇಕು? ಓಕೆ, ಅಂದರೆ ಪಾಸಿಟಿವ್ ಇದ್ದು ವ್ಯಾಲ್ಯೂ ತೆಗೆ, ಅಲ್ಲಿ ಎಕ್ಸ್ ಒಂದು ಬೆಸ ಧನ ಪೂರ್ಣಾಂಕ ಆಗಿದ್ರಿಂದ ಎಕ್ಸ್ ಈಕ್ವಲ್ ಟು ಲೆವೆನ್ ತೆಗೆದುಕೊಳ್ಳೋಣ. ಇನ್ನೊಂದು ಏನಾಗಿರ್ತದೆ, ಎಕ್ಸ್ ಪ್ಲಸ್ ಟು ಆಗಿರ್ತಲ್ಲ, ಒಂದು ಎಕ್ಸ್ ಆದರೆ ಇನ್ನೊಂದು ಎಕ್ಸ್ ಪ್ಲಸ್ ಟು ಅಂತ ಹೇಳಿವಿ. ಒಂದು ಹನ್ನೊಂದು ಆದರೆ ಹನ್ನೊಂದರಲ್ಲಿ ಎರಡನ್ನು ಕೂಡಿಸಿ ಎಷ್ಟಾಯ್ತು, ಹದಿಮೂರು ಆಯ್ತು. ಅಂದರೆ ಎರಡು ಕ್ರಮಾನುಗತ ಬೆಸ ಪೂರ್ಣಾಂಕಗಳ್ಯಾವು, ಹನ್ನೊಂದು ಮತ್ತು ಹದಿಮೂರು ಅಂತ ನೀವು ಹೇಳ್ಬೋದು. ಓಕೆ ವಿದ್ಯಾರ್ಥಿಗಳು, ಇಷ್ಟು ಈ ರೀತಿ ಪ್ರಶ್ನೆಗಳು ಕೊಟ್ಟಾಗ ಅವುಗಳನ್ನು ಸಮೀಕರಣ ರೂಪಕ್ಕೆ ಪರಿವರ್ತನೆ ಮಾಡಿಕೊಂಡು ಬಿಡಿಸುವಂಥದ್ದಿದೆ. ಓಕೆ ವಿದ್ಯಾರ್ಥಿಗಳು, ಈ ರೀತಿ ಪ್ರಶ್ನೆಗಳು ಇರ್ತವೆ, ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ಈಗ ಐದನೇ ಕ್ವಶನನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳ್ತಾ, ಆ ವಿದ್ಯಾರ್ಥಿಗಳು ಇಲ್ಲಿವರೆಗೂ ವೀಡಿಯೋವನ್ನು ನೋಡಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.